thank <laughs> you ತುಂಬಾ ಹೆಚ್ಚಿನ ರೀತಿಯಲ್ಲಿ ಅವರು ಸಹಕಾರವನ್ನು ನೀಡಿದ್ದಾರೆ ನಮ್ಮ ಹಿಂದು ಸಮುದಾಯದವರು ಆಳ್ಬೇಕಾದ್ರೆ ಅವರು ಕಾರ್ಯಕರ್ತರು ಆದರೆ ಈ ದಿನ ನಾವು ಎಲ್ಲರಿಗೂ ಬಂದಿರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ಈಗ ನಮ್ಮ ಕೊತ್ತೂರು ಮಂಜುನಾಥ್ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಕೋರ್ತಾ ಸನ್ಮಾನ ಸಮಾರಂಭವನ್ನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಹಾಕೊಳ್ಳಿ ಸರ್ ಶಾಲೆ ಶಾಲೆ ಶಾಲು ಹಾಕಿ ಶಾಲು ಶಾಲು ಹಾಕಿ ಆಮೇಲೆ ಅವರ ಹಾಕಿ ನಾ ಹಂಗೇಶ್ಕೊಳ್ಳಿ ಈ ಕಡೆ ನೋಡಿ ಸರ್ ಹೌದು ಭೀಮಣ್ಣ ಸ್ವಲ್ಪ ಈ ಕಡೆ ಬಣ್ಣ ಈಗ ಮುಂದಿನ ಇದರಲ್ಲಿ ನಮ್ಮ ಏನು ವಿಜಿ ವಿಜಯಕುಮಾರ್ ಇದ್ದಾರೆ ಮಾಲೂರು ತಾಲೂಕಿನಲ್ಲಿ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಜನಾಂಗದ ಪೈಕಿ ವಿಜಿ ವಿಜಯಕುಮಾರ್ ಅವರು ಅವರು ಎಂಎಲ್ಎ ಆದ್ರೆ ಸ್ವಲ್ಪದರಲ್ಲಿ ಯಶಗೊಮ್ಮೆ ಆಗಿರೋದ್ರಿಂದ ಮುಂದೆ ಅವರು ಮಾಲೂರು ತಾಲೂಕಿನ ಎಂಎಲ್ಎ ಅವರು ಆಗ್ತಾ ಇದ್ದಾರೆ ಅವರಿಗೆ ತುಂಬಾ ಉತ್ಪೂರಕವಾದ ಅವರು ಬಂದಿರೋದಕ್ಕೋಸ್ಕರ ನಮ್ಗೆ ತುಂಬ ಸಂತೋಷ ಆಗಿದೆ ಅವರು ಎಲ್ಲದರಲ್ಲೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮನ್ನೆಲ್ಲ ಅದೇ ರೀತಿಯಾಗಿ ನಮ್ಮ ಕೋಲಾರ ಜಿಲ್ಲಾ ವೈದಿಕೊಲು ಕ್ಷೇತ್ರೀಯ ತಿಗಳರ ಸಂಘದ ಸಮನ್ವಯಸಿ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಉದಯ್ ಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ ಈ ಒಂದು ಜನಾಂಗವನ್ನು ಅಭಿವೃದ್ಧಿಪಡಿಸಲು ಮಲೇಷ್ಯಾದಿಂದ ರಾಜ್ಕುಮಾರ್ ಅಮಾನ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಈಗ ಬುಧವಾರ ನಗರದ ಉದ್ಯಮಿ ಸುಹಾಸ್ ಶೆಟ್ಟಿ ಅವರು ಆರಂಭಿಸಿದ್ದಾರೆ ಅವರಿಗೂ ಸಹ ಹೃತ್ಪೂರಕವಾದ ಸುಸ್ವಾಗತವನ್ನು ಕೊಟ್ಟ ಹಾಗೂ ನಮ್ಮ ನಮ್ಮ ಸಮಾರಂಭಕ್ಕೆ ಆಗಮಿಸಿ ಸುಮಾಶೇಟಿ ಅವರು ಅದೇ ರೀತಿಯಾಗಿ ಗುಣಶೇಖರ್ ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಗುಣಶೇಖರ್ ಅವರಿಗೆ ನಮ್ಮ ಕೋಲಾರ ಗುರುಶೇಖರ್ ಮತ್ತು ಉಡಿ ವಿಜಯಕುಮಾರ್ ಅವರಿಗೆ ಧನ್ಯವಾದಗಳನ್ನು ಧನ್ಯವಾದಗಳು ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಈಗ ನಮ್ಮ ಜನಘಟ್ಟ ಗ್ರಾಮದ ಕೃಷ್ಣಪ್ಪನವರು ಅವರು ನಮ್ಮ ಸಮುದಾಯ ಕೋನಕ್ಕೆ ತುಂಬಾ